ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾನು ನಿಂಬೆಹಣ್ಣಿನ ಉಪ್ಪಿನಕಾಯಿ ಹಾಕೋದು ಯಾವ ಥರ ಅಂತ ಹೇಳ್ತೀನಿ, ನೋಡೋಣ ಬನ್ನಿ. ಈಗ ನಿಂಬೆಹಣ್ಣಿನ ರೇಟ್ ಕಡಿಮೆ ಇರುತ್ತಲ್ವ ಜನವರಿ ಡಿಸೆಂಬರಲ್ಲಿ, ಅದಕ್ಕೋಸ್ಕರ ಈಗಲೇ ನಿಂಬೆಹಣ್ಣಿನ ಉಪ್ಪಿನಕಾಯಿ ಹಾಕ್ಕೋಬೇಕು. ನಾನೊಂದು 50 ನಿಂಬೆಹಣ್ಣು ತೊಗೊಂಡಿದ್ದೀನಿ. ಚೆನ್ನಾಗಿ ನೀರಿಗೆ ಹಾಕ್ಬಿಟ್ಟು ತೊಳ್ಕೊಬೇಕು, ಅದರಲ್ಲೆಲ್ಲ ಡಸ್ಟೆಲ್ಲ ಕುಂತಿರುತ್ತಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ತೊಳ್ಕೊಂಡು ಒಂದು ಬಟ್ಟೆ ಮೇಲೆ ಹಾಕಿ ಒರೆಸ್ಕೋಬೇಕು ನಿಂಬೆಹಣ್ಣು. ಈಗಾದರೆ ಈಗ ನವಂಬರ್ ಡಿಸೆಂಬರ್ ಜನವರಿಯಲ್ಲೇ ಚೀಪಾಗಿರ್ತವೆ, 2 ರೂಪಾಯಿಗೆ ಒಂದು ನಿಂಬೆಹಣ್ಣು. ತುಂಬ ಚೆನ್ನಾಗಿ ಹುಳಿನೂ ಚೆನ್ನಾಗಿರುತ್ತೆ. ಈಗಲೇ ಹಾಕ್ಕೋಬೇಕು. ಇದು ಒಂದು ವರ್ಷ ಇಟ್ಟರು ಏನೂ ಹಾಳಾಗೋಲ್ಲ ಉಪ್ಪಿನಕಾಯಿ, ತುಂಬಾ ಚೆನ್ನಾಗಿರುತ್ತೆ. ಈಗ ಒಂದು 50 ನಿಂಬೆಹಣ್ಣು ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ಇದಕ್ಕೇನು ಜಾಸ್ತಿ ಸಾಮಾನು ಹಾಕೋದು ಬೇಡ, ಕಡಿಮೆ ಸಾಮಾನಲ್ಲೇ ಉಪ್ಪಿನಕಾಯಿ ಹಾಕಬೇಕು. ಜಾಸ್ತಿ ಎಲ್ಲ ಮೆಂತ್ಯ ಅರಿಶಿನ ಎಲ್ಲ ಹಾಕೋದ್ರಿಂದ ಕಹಿ ಬರುತ್ತೆ ಉಪ್ಪಿನಕಾಯಿ, ಅದಕ್ಕೋಸ್ಕರ ಈಗ ಒಂದು ಬಟ್ಟೆ ಹಾಸ್ಕೊಂಡಿದ್ದೀನಿ. ಈಗೆಲ್ಲ ಒರೆಸ್ಕೊಳ್ಳೋಣ ನಿಂಬೆಹಣ್ಣು. ಇದರಲ್ಲಿ ಚೆನ್ನಾಗೆಲ್ಲ ಒರೆಸ್ಕೊಳ್ತೀನಿ. ಅದು ನೀರಿನಂಶ ಏನೂ ಇರಬಾರ್ದು, ಇಲ್ಲಾಂದರೆ ಉಪ್ಪಿನಕಾಯಿ ಕೆಟ್ಟುಬಿಡುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ತೊಳೆದ ಮೇಲೆ ಒರೆಸ್ಕೊಂಡು ಕಟ್ ಮಾಡಬೇಕು ನಿಂಬೆಹಣ್ಣು. ಈಗ ಎಲ್ಲ ಒಂದು ಸಣ್ಣ ಚಿಕ್ಕ ಟವಲ್ ಮೇಲೆ ಹಾಕಿದ್ದೀನಿ, ಎಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಎಲ್ಲ ತೇವಾಂಶ ಇರಬಾರ್ದು ಅದರಲ್ಲಿ, ಯಾವುದೇ ಉಪ್ಪಿನಕಾಯಿ ಆಗಲಿ ತೇವಾಂಶ ಇರಬಾರ್ದು. ಚೆನ್ನಾಗಿ ಮಾವಿನಕಾಯಿ ಆಗಲಿ ಎಳ್ಳಿಕಾಯಿ ಆಗಲಿ ಎಲ್ಲ ತೊಳೆದ್ಬಿಟ್ಟು ಚೆನ್ನಾಗಿ ಒರೆಸ್ಬಿಟ್ಟು ಕಟ್ ಮಾಡಬೇಕು. ಈಗ ಕಟ್ ಮಾಡ್ತಾಯಿದ್ದೀನಿ. ಸುಮಾರು ಇದರಲ್ಲಿ 50 ನಿಂಬೆಹಣ್ಣಲ್ಲಿ ಒಂದು 25 ನಿಂಬೆಹಣ್ಣು ಅರ್ಧ ಕಟ್ ಮಾಡಿಬಿಟ್ಟು ರಸ ಎಲ್ಲ ತಕ್ಕೊಳ್ತೀನಿ. ನನ್ನ ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ. ಈಗ ಈ ಥರ ಅಡ್ಡಡ್ಡ ಈಗ ಹೆಚ್ಕೋಬೇಕು. ಕತ್ತಿನಲ್ಲೇ ಹೆಚ್ಕೊಂಡ್ರೆ ಒಳ್ಳೇದಿಲ್ಲ, ಅಂದರೆ ಚಾಕುನಲ್ಲಿ ಇವು ಸ್ವಲ್ಪ ಕಟ್ಟಾಗಲ್ಲ ಬೇಗ, ಅದಕ್ಕೋಸ್ಕರ ಈಗ ಈ ಥರ ಎರಡೆರಡು ಹೋಳು ಮಾಡ್ಕೊಳ್ಳೋಣ. ಫಸ್ಟು ಒಂದು 25 ನಿಂಬೆಹಣ್ಣು ಈ ಥರ ಎರಡು ಹೋಳು ಮಾಡ್ಕೊಳ್ತೀನಿ. ಒಂದು 25 ನಿಂಬೆಹಣ್ಣು ಕಟ್ ಮಾಡ್ಕೊಳ್ಳೋಣ.
ಈಗ ಇಷ್ಟು ಹೋಳು ಮಾಡ್ಕೊಂಡಿದ್ದೀನಿ. ಈಗ ಇವನ್ನ ಈಗ ಒಂದು ಪಾತ್ರೆಯಲ್ಲಿ ಹಿಂಡ್ಬಿಟ್ಟು ರಸ ತಕ್ಕೊಳ್ಳೋಣ. ನಿಂಬೆ ಹುಳಿ ಎಲ್ಲ ತಕ್ಕೊಳ್ತೀನಿ ಒಂದು ಬಟ್ಲಲ್ಲಿ. ನೀವು ಎಷ್ಟು ಒಂದು 50 ನಿಂಬೆಹಣ್ಣು ತಗೊಂಡ್ರೆ 25 ನಿಂಬೆಹಣ್ಣು ಈ ಥರ ಹುಳಿ ತಕ್ಕೋಬೇಕು ರಸನ. ಈಗ 25 ಆದರೆ ಅದರಲ್ಲಿ ಅರ್ಧನ ಈ ಥರ ರಸ ತಕ್ಕೋಬೇಕು. ಇಲ್ಲ ಜ್ಯೂಸ್ ಥರ ಆಗಲ್ಲ ಇಲ್ಲಾಂದ್ರೆ ಉಪ್ಪಿನಕಾಯಿ. ಅದಕ್ಕೋಸ್ಕರ ಈ ಥರ ಮಾಡಿದರೆ ಜ್ಯೂಸ್ ಥರ ಇರುತ್ತೆ, ಒಂಥರ ತೆಳ್ಳಗೆ ಉಪ್ಪಿನಕಾಯಿ, ತುಂಬ ಟೇಸ್ಟಿಯಾಗಿ ಚೆನ್ನಾಗೂ ಇರುತ್ತೆ. ಈಗೆಲ್ಲ ಹಿಂಡ್ಕೊಳ್ತಾ ಇದ್ದೀನಿ. ಸುಮಾರು ಇದು ಒಂದು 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 ವಾರ ಉಪ್ಪು ಸಕ್ಕರೆ ಹಾಕ್ಬಿಟ್ಟು ಇವು ನಿಂಬೆ ಹಣ್ಣೆಲ್ಲ ಕಟ್ ಮಾಡಿಬಿಟ್ಟು ಉಪ್ಪು ಸಕ್ಕರೆ ಕರೆಕ್ಟಾಗಿ ಹಾಕಿಬಿಟ್ಟು ಒಂದು ವಾರ ಬಿಟ್ಬಿಟ್ರೆ ಚೆನ್ನಾಗಿ ಅದು ಮೆತ್ತಗಾಗುತ್ತೆ, ಸಿಪ್ಪೆ ಎಲ್ಲನೂ ಚೆನ್ನಾಗಿ ಕಳ್ತಂಗಾಗುತ್ತೆ. ತಿರುತ್ತಾನೆ ಇರಬೇಕಂದ್ರೆ ಡೈಲಿನ ಉಪ್ಪಿನಕಾಯಿ. ಸುಮಾರು ಒಂದು 10 ನಿಂಬೆಹಣ್ಣು ಈಗ ಹಿಂಡಿದೆ. ಈಗ ಇನ್ನೂ ಉಳಿದಿರೋವೆಲ್ಲ ಹಿಂಡ್ತೀನಿ. ಈಗ ಇನ್ನೂ 10 ನಿಂಬೆಹಣ್ಣು ಹಿಂಡಬೇಕು, ಇನ್ನೊಂದು 15. ಈ ಥರ ಹೋಳ್ಗೆ ಎಲ್ಲ ಹಿಂಡಿರೋನು ಇವನ್ನು ಕಟ್ ಮಾಡಿ ಹಾಕಬೇಕು. ಈಗ ಆ ಹೋಳ್ಗೆನ ಕಟ್ ಮಾಡಿ ಹಾಕ್ತೀನಿ. ಉಪ್ಪಿನಕಾಯಿ ಜೊತೆ ಹಾಕ್ತೀವಲ್ಲ, ಅದಕ್ಕೇ ಇವನ್ನು ಕಟ್ ಮಾಡಬೇಕು, ಸಿಪ್ಪೆನೂ ಕಟ್ ಮಾಡಬೇಕು. 4 ಹೋಳು ಮಾಡಿ ಹಾಕೋಣ. ಅದ್ರ ಜೊತೆಗೇ ಸ್ವಲ್ಪ ಇವು ಹುಳಿ ತೆಗೆದ್ಮೇಲೆ ಹೆಚ್ಚೋದು ಸ್ವಲ್ಪ ಕಷ್ಟ ಆಗುತ್ತೆ. ಈ ಥರ ರಸ ತಕ್ಕೊಂಡು ಮಾಡೋದ್ರಿಂದ ಉಪ್ಪಿನಕಾಯಿ ಚೆನ್ನಾಗಿರುತ್ತೆ ರಸದ ಥರ.
ಈ ಥರ 4 ಹೋಳು ಮಾಡ್ಕೋಬೇಕು. ಆ ನಿಂಬೆಹಣ್ಣಿನ ಸಿಪ್ಪೆನೇ ಈ ಥರ ಕಟ್ ಮಾಡ್ಕೋಬೇಕು. ಈಗ ನಿಂಬೆಹಣ್ಣು ಸಿಪ್ಪೆ ಈಗ ಇಷ್ಟು ಕಟ್ ಮಾಡಿಕೊಂಡೆ ಇಷ್ಟು ಆಯ್ತು ನೋಡಿರಿ, ಒಂದು ಪ್ಲೇಟ್ ತುಂಬ ಆಗಿದೆ. ಈಗ ಹುಳಿ ತೆಗಿಯಲ್ವಲ್ಲ, ಅದನ್ನು ಬೇರೆ ಕಟ್ ಮಾಡ್ಕೊಳ್ತೀನಿ. ಈ ನಿಂಬೆ ಹುಳಿಕೆ ಇದರಲ್ಲಿ ಈಗ ಹುಳಿ ತೆಗಿಯೋದಿಲ್ಲ, ಇವನ್ನ ಹಂಗೆ ಕಟ್ ಮಾಡ್ಕೊಳ್ಳೋಣ. ಅವು ಸಿಪ್ಪೆ ಕಟ್ ಮಾಡಿದೆ, ಹುಳಿ ತೆಗೆದು ಇವನ್ನ ಹಾಗೆ ಕಟ್ ಮಾಡ್ತೀನಿ ಈ ಥರ. ಹುಳಿ ಚೆನ್ನಾಗಿದ್ದರೆ ಯೆಲ್ಲೋ ಕಲರ್ ಇರ್ಬೇಕು ನಿಂಬೆಹಣ್ಣು, ಹಂಗಾದರೆ ಹುಳಿ ಚೆನ್ನಾಗೆ ಇರುತ್ತೆ, ರಸ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಉಪ್ಪಿನಕಾಯಿ. ಈ ಟೈಪ್ ಹಾಕಿ ನೋಡಿರಿ ಉಪ್ಪಿನಕಾಯಿ ಯಾವ ಥರ ಇರುತ್ತೆ ಅಂತ ನೀವು ಹಾಕಿ ನನಗೆ ಕಮೆಂಟ್ ಮಾಡಿರಿ. ನೀವು ಯಾವ ಥರ ಹಾಕ್ತೀರ ಅಂತಂದಾದರೂ ನನಗೆ ಕಮೆಂಟ್ ಮಾಡಿರಿ. ಇದು BP ಇರೋರಿಗೆ ನಿಂಬೆಹಣ್ಣಿನ ಉಪ್ಪಿನಕಾಯಿ ತುಂಬ ಒಳ್ಳೆಯದು. ಇವು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ಉಳಿದಿರೋವಂಥ ನಿಂಬೆಹಣ್ಣು. ಈಗ ಇವು ಸಿಪ್ಪೆ, ಇದು ನೀವು ಹುಳಿ ತೆಗ್ದಿರೋದು, ಇವು ಹುಳಿ ಇರೋದು ಈಗಾಗಲೇ ತೋರಿಸಿದ್ನಲ್ಲ ಅದು. ಈಗೊಂದು ಪಾತ್ರೆಗೆ ಎಲ್ಲ ಹಾಕ್ಕೊಳ್ಳೋಣ. ಕಟ್ ಮಾಡಿರೋಂಥ ನಿಂಬೆಹಣ್ಣು ಎಲ್ಲ ಹಾಕ್ಕೋತೀನಿ ಅಗಲ ಪಾತ್ರೆಗೆ. ಫಸ್ಟು ಸಿಪ್ಪೆ ಇತ್ತಲ್ಲ ಆ ಉಪ್ಪಿನಕಾಯಿ ನಿಂಬೆಹಣ್ಣು ಹಾಕಿದ್ದೆ, ಈಗ ಹುಳಿ ಇರೋದು ಹಾಕ್ತಾಯಿದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಇದು ಹುಳಿ ಇತ್ತಲ್ಲ, ಹುಳಿ ತೆಗ್ದಿದ್ನಲ್ಲ ನಿಂಬೆ ಹುಳಿ, ಅದನ್ನು ಈಗ ಹಾಕ್ತಾಯಿದ್ದೀನಿ. ಅದಕ್ಕೆ ಬೀಜ ಎಲ್ಲ ತೆಗಿಬೇಕು, ಬೀಜ ಇದ್ರೆ ಕಹಿ ಆಗಿಬಿಡುತ್ತೆ, ಅದಕ್ಕೋಸ್ಕರ. ಆ ಹುಳಿ ರಸ ಎಲ್ಲ ಹಾಕೋಣ, ನಿಂಬೆ ರಸನ. ಈ ಬೀಜನೂ ಎಲ್ಲ ತೆಗೆದು ಬಿಡೋಣ.
ಈಗ ಇದಕ್ಕೆ ಎಷ್ಟು ರುಚಿ ಎಷ್ಟು ಬೇಕೋ ಅಷ್ಟು, ಸುಮಾರು ನಾನೊಂದು 50 ನಿಂಬೆಹಣ್ಣಿಗೆ ಒಂದು 1/4 ಕೆ ಜಿಯಷ್ಟು ಉಪ್ಪು ಹಾಕ್ತೀನಿ, ಒಂದು ಸ್ವಲ್ಪ 1/4 ಕೆ ಜಿಯಷ್ಟು ಸಕ್ಕರೆ ಹಾಕ್ತೀನಿ. ಈಗ ಸಕ್ಕರೆ ಹಾಕ್ತೀನಿ ಫಸ್ಟು. ಸಕ್ಕರೆ ಹಾಕ್ತೀವಿ, ಆದರೆ ನಿಂಬೆಹಣ್ಣು ಏನು ಸ್ವೀಟ್ ಬರಲ್ಲ, ಏನಂದರೆ ಕಹಿ ಬರಬಾರ್ದು ಅಂತ ಅಷ್ಟೇ ಸಕ್ಕರೆ ಹಾಕೋದು, ಇಲ್ಲಾಂದರೆ ತುಂಬ ಕಹಿ ಆಗಿಬಿಡುತ್ತೆ, ಅದಕ್ಕೋಸ್ಕರ. ಈಗ ಇನ್ನೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಈಗ ಉಪ್ಪು ಹಾಕ್ತೀನಿ, ಒಂದು 1/4 ಕೆ ಜಿಯಷ್ಟು ಉಪ್ಪು ಹಾಕೋಣ. ಇದು ಹರಳುಪ್ಪೇ ಹಾಕಬೇಕು, ನುಣ್ಣನ ಉಪ್ಪಾದರೆ ಅಷ್ಟು ಟೇಸ್ಟ್ ಬರಲ್ಲ ಉಪ್ಪಿನಕಾಯಿ. ಹರಳುಪ್ಪೇ ಯೂಸ್ ಮಾಡಿರಿ. ಇದನ್ನೆಲ್ಲ ಮಿಕ್ಸ್ ಮಾಡೋಣ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಉಪ್ಪಿನಕಾಯಿ ರಸ ಎಲ್ಲ ಬಿಟ್ಕೊಳ್ಳುತ್ತೆ. ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಪ್ರತಿಯೊಂದು ನಿಂಬೆಹಣ್ಣು, ಉಪ್ಪು, ಸಕ್ಕರೆ ಎಲ್ಲ ಅದಕ್ಕೆ ಮುಣುಗಬೇಕು ಅದರಲ್ಲಿ. ಈಗಲೇ ಎಷ್ಟು ರಸ ಬಂತು ನೋಡಿರಿ. ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿದೆ. ಉಪ್ಪು ಕರೆಕ್ಟ್ ಇರಬೇಕಿಲ್ಲ ಅಂದರೆ ಉಪ್ಪಿನಕಾಯಿ ಹಂಗೆ ಬೂಸ್ಟ್ ಬಂದಂಗೆ ಆಗ್ಬಿಡುತ್ತೆ, ಅದಕ್ಕೋಸ್ಕರ ಇನ್ನೂ ಒಂಚೂರು ಸಕ್ಕರೆ ಹಾಕಿದೆ, ಕಡಿಮೆ ಆಯಿತು ಅಂತಂದು. ಇಲ್ಲಾಂದರೆ ಬೆಳ್ಳಗೆ ಬೂಜಿ ಬಂದುಬಿಡುತ್ತೆ ಉಪ್ಪಿನಕಾಯಿ ಎಲ್ಲನ, ಉಪ್ಪು ಕಡಿಮೆ ಆದರೆ. ಕರೆಕ್ಟಾಗಿರ್ಬೇಕು ಉಪ್ಪು. ಈಗ ಈ ಥರ ಒಂದು ಡಬ್ಬಿಗೆ ಎಲ್ಲ ತುಂಬಿಡ್ತೀನಿ. ಸುಮಾರು ಒಂದು ವಾರ ಈ ಥರ ತುಂಬಿಟ್ಬಿಟ್ಟು ಡೈಲಿ ತಿರುತ್ತಾನೆ ಇರಬೇಕು. ಆವಾಗ ಸಿಪ್ಪೆ ಎಲ್ಲ ಮೆತ್ತಗಾಗುತ್ತೆ. ಆಮೇಲೆ ಅದಕ್ಕೆ ಖಾರ ಹಾಕಬೇಕು. ಈಗ ತುಂಬಿಟ್ಬಿಟ್ಟೆ. ಈಗ ಒಂದು ವಾರದವರೆಗೂ ತಿರುತ್ತಾ ಇರ್ಬೇಕು ಡೈಲಿನ. ಈಗ ಒಂದು ವಾರ ಆಯಿತು. ಈಗ ಬೆಳ್ಳುಳ್ಳಿನ ಸ್ವಲ್ಪ ಮಿಕ್ಸಿ ಮಾಡ್ಕೊಳ್ತೀನಿ. ಇದು ಖಾರದ ಪುಡಿ ನಿಮ್ಮ ಉಪ್ಪಿನಕಾಯಿ ಹಾಕೋದಕ್ಕೆ.
ಈಗ ಬೆಳ್ಳುಳ್ಳಿ ಸ್ವಲ್ಪ ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ಜಾರಿಗೆ ಹಾಕಿದ್ದೀನಿ ಬೆಳ್ಳುಳ್ಳಿ. ಈಗ ಒಂದು ತಟ್ಟೆಗೆಲ್ಲ ನಿಂಬೆಹಣ್ಣು ಉಪ್ಪಿನಕಾಯಿ ಉಪ್ಪು ಸಕ್ಕರೆ ಆಗಿತ್ತಲ್ಲ, ಅದನ್ನೆಲ್ಲ ತಕ್ಕೊಳ್ತೀನಿ. ಈಗ ಎಲ್ಲ ಮೆತ್ತಗಾಗಿದೆ ನೋಡಿರಿ, ಎಲ್ಲನೂ ಚೆನ್ನಾಗಿದೆ ಇದೆ. ರಸನೂ ತುಂಬ ಚೆನ್ನಾಗಿ ಬಿಟ್ಕೊಂಡಿದೆ. ಈಗ ಒಂದು ಸಾರಿ ಎಲ್ಲ ಮಿಕ್ಸ್ ಮಾಡೋಣ. ಎಷ್ಟೊಂದು ನೀರಿನಂಶ ಎಲ್ಲ ಬಿಟ್ಕೊಂಡಿದೆ ನೋಡಿರಿ, ಅದು ರಸ ಎಲ್ಲ ಎಷ್ಟೊಂದು ರಸ ಬಿಟ್ಕೊಂಡಿದೆ. ಈಗ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಪೇಸ್ಟ್ ಥರ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ತೀನಿ. ಈಗ ಖಾರದ ಪುಡಿ ಹಾಕೋಣ. ಇನ್ನೇನು ಬೇಡ ಇದಕ್ಕೆ ಉಪ್ಪಿನಕಾಯಿಗೆ, ಇಷ್ಟೇ ಸಾಕು. ಬೆಳ್ಳುಳ್ಳಿ, ಖಾರದ ಪುಡಿ, ಉಪ್ಪು, ಸಕ್ಕರೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಸ್ವಲ್ಪ ಖಾರದ ಪುಡಿ ಕಲರ್ ಇದ್ದರೆ ಉಪ್ಪಿನಕಾಯಿ ಚೆನ್ನಾಗಿರುತ್ತೆ. ಆದಷ್ಟು ಮನೆಯಲ್ಲಿ ಮಾಡಿರೋದು ಖಾರದ ಪುಡಿಯಲ್ಲೇ ಉಪ್ಪಿನಕಾಯಿ ಹಾಕ್ರಿ, ಚೆನ್ನಾಗಿರುತ್ತೆ ಉಪ್ಪಿನಕಾಯಿ. ಇಲ್ಲಿ ಇದು ಮನೆಯಲ್ಲಿ ಮಾಡಿದ್ದೆ ಖಾರದ ಪುಡಿ. ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಬಿಟ್ಟರೆ ಕಲರ್ ಬರುತ್ತೆ ಖಾರದ ಪುಡಿಗೆ. ಫ್ರೆಶ್ ಖಾರದ ಪುಡಿ ಆದರೆ ಉಪ್ಪಿನಕಾಯಿ ಚೆನ್ನಾಗಿರುತ್ತೆ. ಇದು ಭಾಳ ದಿನ ಇಟ್ಕೊಳ್ತೀವಲ್ಲ ಉಪ್ಪಿನಕಾಯಿ, ಅದಕ್ಕೋಸ್ಕರ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಬೇಕು ಅಂದರೆ ನಿಮಗೆ ಉಪ್ಪು ಕಡಿಮೆ ಇದ್ದರೆ ನೋಡಿ, ಟೇಸ್ಟ್ ನೋಡಿ ಸ್ವಲ್ಪ ಹಾಕ್ಕೋಬೋದು. ನಾನು ಒಂದೇ ಸಾರಿ ಕರೆಕ್ಟಾಗಿ ಹಾಕಿದ್ದೆ ಉಪ್ಪು ಸಕ್ಕರೆ ಆಗಲೇ. ಇದಕ್ಕೆ ಒಗ್ಗರಣೆನೂ ಬೇಡ, ಎಣ್ಣೆ ಹಾಕಿದರೆ ಚೆನ್ನಾಗಿರಲ್ಲ, ಭಾಳ ದಿನ ಇರುತ್ತಲ್ವ ಉಪ್ಪಿನಕಾಯಿ. ಇನ್ನೊಂದು ಸ್ವಲ್ಪನೂ ಖಾರದ ಪುಡಿ ಹಾಕಿದೆ. ಈಗ ಟೇಸ್ಟ್ ನೋಡಿರಿ, ಖಾರ ಉಪ್ಪು ಎಲ್ಲ ಆಗಿದ್ದರೆ ಟೇಸ್ಟ್ ನೋಡ್ಕೊಂಡು ಬೇಕಾದ್ರೆ ಹಾಕ್ರಿ. ಈಗ ನೋಡಿರಿ ಎಷ್ಟು ಚೆನ್ನಾಗಿದೆ ನೋಡಿರಿ ಕಲರ್ ಉಪ್ಪಿನಕಾಯಿ. ತುಂಬ ಚೆನ್ನಾಗಿದೆ.
ಈಗ ಈ ಅದೇ ಬಾಕ್ಸಿಗೆ ತುಂಬಿಬಿಟ್ಟೆ. ತುಂಬ ಚೆನ್ನಾಗಿದೆ. ನನ್ನ ವಿಡಿಯೋ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಈ ಥರ ನೀವು ಮಾಡಿ ನೋಡಿರಿ, ಟ್ರೈ ಮಾಡಿರಿ, ತುಂಬಾ ಚೆನ್ನಾಗಿರುತ್ತೆ. ಮೆಂತ್ಯ, ಅರಿಶಿನ ಎಲ್ಲ ಹಾಕೋದ್ರಿಂದ ಕಹಿ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಉಪ್ಪಿನಕಾಯಿ ಚೆನ್ನಾಗಿದೆ ನೋಡಿರಿ. ನೀವು ಈಗ ಉಪಯೋಗಿಸ್ಬೋದು ಉಪ್ಪಿನಕಾಯಿನ. Okay, thank you.